ತೊಕ್ಕೊಟ್ಟು ಜಂಕ್ಷನ್‌ನಲ್ಲಿ ಸಾಗರ್ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ನ ನೂತನ ಮಳಿಗೆ ರವಿವಾರ ಶುಭಾರಂಭಗೊಂಡಿತು. ರಾಜ್ಯ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ನೂತನ ಮಳಿಗೆಯನ್ನ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಆಗಿನ್ನೂ ಅಭಿವೃದ್ಧಿ ಹೊಂದದ ತೊಕ್ಕೊಟ್ಟುವಿನಲ್ಲಿ ಧೈರ್ಯದಿಂದ ಉಡುಪುಗಳ ಮಳಿಗೆಯನ್ನ ಆರಂಭಿಸಿದ ಇಸ್ಮಾಯಿಲ್ ಮತ್ತವರ ಸಹೋದರರು ಗ್ರಾಹಕರ ವಿಶ್ವಾಸವನ್ನ ಗಳಿಸುವ ಮೂಲಕ ಈ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು 200ಕ್ಕೂ ಅಧಿಕ ಮಂದಿಗೆ ಉದ್ಯೋಗವನ್ನ ನೀಡಿ ಅವರ ಕುಟುಂಬದ ಬಾಳು ಬೆಳಗಿಸುವಂತೆ ಮಾಡಿರೋದು ಶ್ಲಾಘನೀಯ ಎಂದರು.
ಒಂದು ಪ್ರದೇಶದಲ್ಲಿ ಏನು ಕೂಡ ಉಳ್ಳಾಲದ ಒಂದು ತೊಕ್ಕೋಟಿನ ಪೇಟೆಯಲ್ಲಿ ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ಬಿಲ್ಡಿಂಗ್, ಯಾವುದೇ ಒಂದು ಇಲ್ಲದಂಥ ಸಂದರ್ಭದಲ್ಲಿ ಇಲ್ಲಿಗೆ ಮೆರುಗು ಕೊಟ್ಟಂತ ಮತ್ತು ಊರವರಿಗೆ ವಿಶ್ವಾಸ ಕೊಟ್ಟಂತ ಒಂದು ಅದು ಚಂದ್ರ ಉಳ್ಳಾಲ್ ಅವರು ಮತ್ತು ಅವರ ಕಟ್ಟಡ ಬಿಲ್ಡಿಂಗ್ಗಳು ಮತ್ತು ಬಹುಶಃ ಇವತ್ತು ಸಾಗರ್ ಅವರು ಇವತ್ತು ಬಿಲ್ಡಿಂಗ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಲ್ಲಿ ಏನು ಕೂಡ ಮುಂಚೆ ಇರಲಿಲ್ಲ, ಈ ಎರಡು ಬಿಟ್ಟರೆ ಬೇರೆ ಯಾವುದು ಕೂಡ ಇರಲಿಲ್ಲ ಆವಾಗ. ಆವತ್ತಿನ ಕಾಲದಲ್ಲಿ ನೋಡಿ ಏನು ಕೂಡ ಇರಲಿಲ್ಲ. ಆದರೆ ಈ ಊರವರ ಮೇಲೆ ವಿಶ್ವಾಸ ಇಟ್ಟುಕೊಂಡು ಈ ಉಳ್ಳಾಲ ಜನತೆಗೆ ಬೇಕಾದ ಸವಲತ್ತುಗಳು ಇಲ್ಲದೆ ಮಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅವತ್ತಿನ ಕಾಲದಲ್ಲಿ ಯಾವುದಿಲ್ಲ ಸಂದರ್ಭದಲ್ಲಿ 2-3 ಬಿಲ್ಡಿಂಗ್ ಮಾತ್ರ ಬಹುಶಃ ಇಲ್ಲಿದ್ದದ್ದು. ಅವತ್ತು ಪ್ರಾರಂಭ ಮಾಡಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ಬೇರೆ ಬೇರೆ ಫರ್ಮ್ಗಳ ಮಾಡೋ ಜೊತೆಯಲ್ಲಿ ಇವತ್ತು ಬಹುಶಃ ಉತ್ತಮವಾದ ಕಟ್ಟಡ ಮತ್ತು ಉತ್ತಮವಾದ ಒಂದು ಶೋರೂಮ್ ಮಾಡೋ ಮೂಲಕ ಇವತ್ತು 200ಕ್ಕಿಂತಲೂ ಅಧಿಕ ಮಂದಿಗೆ ಬಹುಶಃ ಇವತ್ತು ಇಲ್ಲಿ ಕೆಲಸ ಕೊಡುವಂತಹ ಶಕ್ತಿ ಕೊಟ್ಟಿದ್ರೆ ಅದು ಬಹುಶಃ ಅಲ್ಲಾಹ್ ತಾಲ ದೇವರು ಅವರ ಮುಖಾಂತರ ನಮ್ಮ ಊರಿಗೆ ಕೊಟ್ಟಂತ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೋಡಿ, 200 ಜನ ಅಂತ ಹೇಳಿದ್ರೆ, 200 ಕುಟುಂಬಗಳಂತ ಹೇಳಿದ್ರೆ, ಒಂದು ಕುಟುಂಬದಲ್ಲಿ 4 ಜನ ಇದ್ರೆ ನಮ್ಮ ಊರಿನ 8 ಕುಟುಂಬ, 800 ಕುಟುಂಬಗಳ ಇವತ್ತು ಬಹುಶಃ 200 ಇಂಟು 4 800, 800 ಜನರಿಗೆ ಇವತ್ತು ಆ ದಿನನಿತ್ಯ ಜೀವನ ಸಾಗಿಸಲಿಕ್ಕೆ ದೊಡ್ಡ ಮಟ್ಟ ಕೊಟ್ಟಂತ ಅವಕಾಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತ ಇದು ಪರೋಕ್ಷವಾಗಿ ಈ ಊರಿಗೆ ಇವತ್ತು ಪ್ರಯೋಜನ ಆಗುವಂಥ ವಿಚಾರ ಇವತ್ತು ಆಗ್ತದಂತ ನಾನು ಹೇಳಲಿಕ್ಕೆ ನಾನು ಇಚ್ಛಿಸ್ತಿರುವಂಥದ್ದು.
ಅತ್ಯಂತ ತಾಳ್ಮೆಯಿಂದ ಗ್ರಾಹಕರ ಜೊತೆ ವ್ಯವಹರಿಸಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸೋದು ಸಣ್ಣ ಸಂಗತಿಯಲ್ಲ. ಇವತ್ತು ಸಾಗರ ಉಡುಪುಗಳ ಮಳಿಗೆಯು ತೊಕ್ಕೊಟ್ಟು ಪರಿಸರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಕಾಸರಗೋಡು, ಮಂಗಳೂರಿಗರು ಕೂಡ ಸಾಗರ್ ಮಳಿಗೆಗೆ ಬರುವಂತಾಗಿದೆ. ಇದು ಸಾಗರ ಮಾಲಕರಾದ ಇಸ್ಮಾಯಿಲ್ ಮತ್ತವರ ಸಹೋದರರ ವ್ಯಾಪಾರದ ಗುಟ್ಟಾಗಿದೆ. ಈ ಮೂಲಕ ಯುವ ಸಮೂಹಕ್ಕೆ ಸಾಗರ ಸಂಸ್ಥೆಯು ಸ್ಫೂರ್ತಿಯಾಗಿದೆ ಎಂದು ಯುಟಿ ಖಾದರ್ ಹೇಳಿದರು.
ನಾನ್ಯಾಕೆ ಇಸ್ಮಾಯಿಲ್ ಮತ್ತು ಅವ್ರ ಕುಟುಂಬಸ್ಥರನ್ನ ಎಲ್ಲ ಬಗ್ಗೆ ಅಭಿನಂದಿಸ್ತಂತ ಹೇಳಿದ್ರೆ, ಸಣ್ಣ ಒಂದು ವ್ಯಾಪಾರ ಇವತ್ತು ಮಾಡಿಕೊಂಡು ಹಂತ ಹಂತ ಹಂತವಾಗಿ ಅತ್ಯಂತ ತಾಳ್ಮೆಯಿಂದ, ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ಇವತ್ತು ಪಡೆದುಕೊಂಡು, ಎಲ್ಲರ ಸಹಕಾರ ಪಡೆದುಕೊಂಡು ಒಂದು ದೊಡ್ಡ ಮಟ್ಟ ಸ್ಥಾನಕ್ಕೆ ಹೇಗೆ ಹೋಗ್ಬೋದು ಅಂತೇಳಿ ಯುವ ಜನಾಂಗಕ್ಕೆ ಒಂದು ಪ್ರೇರಣೆ ಮತ್ತು ಮಾದರಿ ಮತ್ತು ಪ್ರೋತ್ಸಾಹ ಕೊಡೋ ವ್ಯಕ್ತಿತ್ವ ಇದ್ದರೆ ಮತ್ತು ಸಂಸ್ಥೆ ಇದ್ದರೆ ಅದು ಇಸ್ಮಾಯಿಲ್ ಅವರ ಸಾಗರ ಸಂಸ್ಥೆ ಅಂತ ನಾವು ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆದ ಕಾರಣ ಯುವ ಜನಾಂಗ ಇವತ್ತು ಯಾರನ್ನು ನೋಡಿ ಹೇಗೆ ರೀತಿ ಕಲಿಬೇಕಂತ ಹೇಳಿದರೆ, ಇಲ್ಲಿ ಇರುವಂಥ ಬಹುಶಃ ಇಸ್ಮಾಯಿಲ್ ಅವರು ಇದ್ದಾರೆ, ಬಹುಶಃ ನಮ್ಮ ಸಾಗರ್, ನಮ್ಮ ಚಂದ್ರ ಸುಲ್ಲಾಲ್ ಅವರು ಇದ್ದಾರೆ, ಇನ್ನಿತರ ವ್ಯಾಪಾರಸ್ಥರು, ಅವರನ್ನು ನೋಡಿ ಬಹುಶಃ ಇವತ್ತು ಯುವ ಜನಾಂಗ ಕಲಿಬಹುದು. ಇಲ್ಲಿ ಡಾಮ್ ಡೂಮ್ ಬೊಬ್ಬೆ ಗಿಬ್ಬೆ ಮಾಡಿ ಏನು ಕೂಡ ಮಾಡಲಿಕ್ಕೆ ಹೋಗಲಿಲ್ಲ. ಸಮಾಧಾನ ನೆಮ್ಮದಿಯಿಂದ ಎಲ್ಲರ ವಿಶ್ವಾಸಕ್ಕೆ ಪಡೆದುಕೊಂಡು ತಮ್ಮಿಂದ ಆಗುವಂಥ ಕೆಲಸ ಮಾಡಿಕೊಂಡು ಹಂತ ಹಂತವಾಗಿ ಎಲ್ಲರ ವಿಶ್ವಾಸ ಪಡೆದುಕೊಂಡು ಇವತ್ತು ದೊಡ್ಡ ಮಟ್ಟ ಸಂಸ್ಥೆ ಇದೆ. ಇವತ್ತು ನಮಗೆಲ್ಲರಿಗೂ ಕೂಡ ಗೌರವ ತರುವಂಥ ವಿಚಾರ ಇವತ್ತು ಆಗಿದೆ.
ಕಾರ್ಯಕ್ರಮದಲ್ಲಿ ಶಾಸಕ ವೇದವ್ಯಾಸ್ ಕಾಮತ್, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಟಿಎಸ್ ಅಬ್ದುಲ್ಲಾ, ತೊಕ್ಕೊಟ್ಟು ವರ್ತಕರ ಸಂಘದ ಅಧ್ಯಕ್ಷ ಚಂದ್ರಹಾಸ ಉಳ್ಳಾಲ್, ಉಳ್ಳಾಲ ನಗರಸಭೆಯ ಕೌನ್ಸಿಲರ್ ಅಯೂಬ್ ಮಂಚಿಲ, ಜೆಡಿಎಸ್ ಮುಖಂಡ ಹೈದರ್ ಪರ್ತಿಪಾಡಿ, ಸಿಪಿಎಂ ನಾಯಕ ಕೃಷ್ಣಪ್ಪ ಸಾಲಿಯಾನ್, ಪತ್ರಕರ್ತ ವಿದ್ಯಾಧರ ಶೆಟ್ಟಿ, ಮಂಗಳೂರು ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು ಶುಭ ಹಾರೈಸಿದರು.
ಸರಿಸುಮಾರು 1985ರಿಂದ ಈ ಭಾಗದಲ್ಲಿ ಜನರಿಂದ ಬಹಳ ದೊಡ್ಡ ರೀತಿಯಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಳ್ತಾ, ಬಹಳ ಸಣ್ಣದಾದಂಥ ಉದ್ದಿಮೆ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಬೃಹತ್ ಗಾತ್ರದಲ್ಲಿ ಬೆಳೆದು ಒಳ್ಳೆಯ ಅತ್ಯುತ್ತಮವಾದಂಥ ಸರಕಿನೊಂದಿಗೆ ಜನರಿಗೆ ಜನಮೆಚ್ಚುಗೆಯನ್ನು ಪಡ್ಕೊಳ್ಳುವಂಥ ಕೆಲಸ ಕಾರ್ಯಗಳಾಗಿದೆ. ಇವತ್ತಿನ ಈ ಕಾರ್ಯ ಬಹಳ ಯಶಸ್ವಿ ಆಗಿದೆ. ಈಗಾಗಲೇ ನೂರಾರು ಜನರು ಕೆಲಸ ಮಾಡುವಂಥ ಸಂಸ್ಥೆ ಇನ್ನು ಮುಂದೆ ಸಾವಿರಾರು ಜನರು ಕೆಲಸ ಮಾಡುವಂಥ.
ಅನೇಕ ವಸ್ತ್ರ ಮಳಿಗೆಗಳು ಈ ಭಾಗದಲ್ಲಿ ಇದ್ರೂ ಸಾಗರ್ ಎಂಬ ಸಂಸ್ಥೆ ತನ್ನ ಛಾಪನ್ನು ಯಾವ ರೀತಿಯಲ್ಲಿ ಮೂಡಿಸಿದೆ ಅಂದ್ಕೊಂಡು ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೂ ಬಹುಶಃ ಕಾಸರಗೋಡು ಮತ್ತು ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಮಡಿಕೇರಿ ಜಿಲ್ಲೆ, ಈ ಇಷ್ಟು ಜಿಲ್ಲೆಗಳಿಗೆ ಬಹುಶಃ ಸಾಗರ್ಗೆ ಸಾಟಿ ಸಮಸಾಟಿಯಾಗಿ ಸರಿಸಾಟಿಯಾಗಿರ್ತಕ್ಕಂಥ ಇನ್ನೊಂದು ವಸ್ತ್ರ ಮಳಿಗೆ ಇಲ್ಲವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಬೆಳೆದು ನಿಂತಿದೆ.
ಸಾಗರ್ ನನ್ನು ಮೀರಿಸಿದಂತಹ ಇನ್ನೊಂದು ಸಾಗರ್ ಇಲ್ಲ ಅಂತ.
ಒಂದೇ ಸಾಗರ್, ಬಾಕಿ ಎಲ್ಲ ಚಿಕ್ಕ ಹಳ್ಳಗಳು, ತೊರೆಗಳು, ತೋಡುಗಳು, ಕೆರೆಗಳು.
ಈ ಭಾಗಡು ಒವ್ವೇ ಸಂಘ ಸಂಸ್ಥೆ ಸಾರ್ವಜನಿಕರ ಸೇವೆ ಮಲ್ಪುಣ, ಜನಪರವಾದ ಸೇವೆ ಮಲ್ಪುಣ, ನಿಸ್ವಾರ್ಥ ಸೇವೆ ಮಲ್ಪುಣ, ಅವು ಬಡವರನ ಬಗ್ಗೆ ಆದಪ್ಪು, ಅದನ್ನ ವಿದ್ಯಾರ್ಥಿಗಳ ಬಗ್ಗೆ ಆದಪ್ಪು, ಯುವಕರ ಬಗ್ಗೆ ಆದಪ್ಪು, ಐಕ್ ಮಾತ ತನ್ನ ಶಕ್ತಿ ಮೀರಿದ ದಾನ ಮಲ್ತದ ಅಕ್ಲೆ ಸ್ಫೂರ್ತಿ ಕೊರ್ದು ಸಮಾಜ ಸೇವೆನ ನಲ್ಲ ಹೆಚ್ಚ ಮಲ್ಪಳೆ ಪನ್ಪರಿತಿನ ಒಂಜಿ ಸ್ಫೂರ್ತಿನ ಕೊರ್ದೊಂದಿತ್ತಿನಾರ್ಲ ಇಸ್ಮಾಯಿಲ್.
ನಮ್ಮಲ್ಲೊಂದು ನಮ್ಮ ಆಲಿಮುಗಳು ನಮಗೆ ತಿಳಿಸಿದ್ದು, ಯಾರು ಈ ಲೋಕದಲ್ಲಿ ಮುಖ್ಯರು ಎಂಬುದನ್ನು ಕೇಳಿಕೊಂಡಾಗ, ಒಂದು ಒಬ್ಬ ತಂದೆಗೆ ಸಾಲಿಹಾಯ ಮಕ್ಕಳು, ಇನ್ನೊಂದು ಜಾರಿಯಾಯ ಸದಕ.
ಬಂಧುಗಳೇ, ಮನುಷ್ಯನಿಗೆ ಮನಸ್ಸು ಅನ್ನುವಂಥ ಒಂದು ವಸ್ತು ಇದೆ. ಮನಸ್ಸು, ಮನಸ್ಸು. ಆ ಮನಸ್ಸಿನಲ್ಲಿ ಎರಡು ವಿಧ ಇದೆ. ಒಂದು ಮನಸ್ಸು, ಒಂದು ಮನಸ್ಸಿನ ಆಚೆ ಇನ್ನೊಂದು ಮನಸ್ಸು ಇದೆ.
ಮನಸ್ಸು ಏನು ಮಾಡ್ತದೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯನ್ನ ಎಷ್ಟು ಈ ಸಮಾಜದಲ್ಲಿ ಸಂಪಾದನೆ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಾಚರಿಸಿ ಅದನ್ನು ದುರುಪಯೋಗ ಮಾಡುವುದಕ್ಕೆ ಆ ಮನಸ್ಸು ಹೇಳ್ತಾ ಇರುತ್ತದೆ.
ಅತಿಥಿಗಳಾಗಿ ತೊಕ್ಕೊಟ್ಟು ಸೈಂಟ್ ಸೆಬೆಸ್ಟಿಯನ್ ಚರ್ಚ್ನ ಫಾದರ್ ಸಿಪ್ರಿಯಾನ್ ಪಿಂಟೋ, ಹಿರಿಯ ಸಿವಿಲ್ ನ್ಯಾಯಾಧೀಶ ಅಬ್ದುಲ್ ಸಲೀಂ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಳ್ಳಾಲ ನಗರಸಭೆಯ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷ ಸಪ್ನಾ ಹರೀಶ್, ಚಾರ್ಟರ್ಡ್ ಅಕೌಂಟೆಂಟ್ ಅಬ್ದುಲ್ ಸಮಾದ್, ಉಳ್ಳಾಲ ನಗರಸಭೆಯ ಕೌನ್ಸಿಲರ್ಗಳಾದ ಬಾಸಿಲ್ ಡಿಸೋಜ, ವೀಣಾ ಉಳಿಯ, ಎಸ್ಡಿಪಿಐ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಜಲೀಲ್ ಕೃಷ್ಣಾಪುರ, ಕ್ಯಾಥೋಲಿಕ್ ಸಂಘಟನೆಯ ಮುಖಂಡ ರಾಬರ್ಟ್ ವರ್ಗೀಸ್, ಉದ್ಯಮಿ ರಮಾನಾಥ ಎಂ ಕೋಟ್ಯಾನ್, ಸಿವಿಲ್ ಗುತ್ತಿಗೆದಾರ ಅನಿಲ್ ವರ್ಗೀಸ್, ಮನ್ಸೂರ್ ಅಹಮದ್ ಆಜಾದ್ ನವಾಜ್, ಉಳ್ಳಾಲ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎನ್ಎಸ್ ಕರೀಂ, ಆರ್ಎಂ ಸಲೀಂ ಕುಂಪಲ, ಅಸ್ಗರ್ ಡೆಕ್ಕನ್ ಪ್ಲಾಸ್ಟಿಕ್, ಬಶೀರ್ ಅಜಿ ಡೆಕ್ಕನ್ ಪ್ಲಾಸ್ಟಿಕ್ ಭಾಗವಹಿಸಿದ್ರು. ಸಾಗರ್ ಕಲೆಕ್ಷನ್ನ ಮಾಲೀಕ ಇಸ್ಮಾಯಿಲ್ ಯುಎ ಮತ್ತಿತರರು ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಆಶಿಯಾ ಉದಾ ಕಿರಾಅತ್ ಪಠಿಸಿದ್ರು. ನಜೀರ್ ಅಹಮದ್ ಸಾಮನಿಗೆ ಸ್ವಾಗತಿಸಿದ್ರು. ಯುಬಿ ಸಲೀಂ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ರೋಹಿತ್ ಉಳ್ಳಾಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಾದ ಎಂಸಿ ಅಬ್ದುಲ್ ರೆಹಮಾನ್, ಆಡ್ರಲ್ ವೇಗಸ್, ಫಾತಿಮಾ ಶಾಜಾ, ಯಶ್ಪಾಲ್ ಬಗಂಬಿಲಾ ಅವರನ್ನ ಸನ್ಮಾನಿಸಲಾಯಿತು. ಸಾಗರ್ ಮಳಿಗೆಗೆ ಉಡುಪು ಮತ್ತಿತರ ಸಾಮಗ್ರಿಗಳ ಪೂರೈಕೆದಾರರು ಹಾಗೂ ಸಾಗರ್ ಮಳಿಗೆಯಲ್ಲಿ ಕಳೆದ 10 ವರ್ಷದಿಂದ ಕೆಲಸ ಮಾಡ್ತಿರುವ ಉದ್ಯೋಗಿಗಳನ್ನ ಅಭಿನಂದಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ 66ರ ಮಂಗಳೂರು ಸಮೀಪದ ಜಪ್ಪಿನ ಮೊಗರುವಿನಲ್ಲಿ ಸಾಗರ ಉಡುಪುಗಳ ಮಳಿಗೆಯನ್ನ ಶೀಘ್ರ ಆರಂಭಿಸುವ ಶುಭ ಸುದ್ದಿಯನ್ನ ಕಾರ್ಯಕ್ರಮದಲ್ಲಿ ಪ್ರಕಟಿಸಲಾಯಿತು. ಹೊಸ ಮಳಿಗೆಯಲ್ಲಿ ಮದುವೆಯ ಎಲ್ಲಾ ವಸ್ತ್ರಗಳು ಲಭಿಸಲಿದೆ. 10,000 ರೂಪಾಯಿಗಿಂತ ಅಧಿಕ ಮೌಲ್ಯದ ಉಡುಪು ಮತ್ತಿತರ ವಸ್ತ್ರಗಳನ್ನು ಖರೀದಿಸಿದರೆ ವಿಶೇಷ ಕೊಡುಗೆಯನ್ನ ನೀಡಲಾಗುತ್ತಿದೆ. 1985ರಲ್ಲಿ ಆರಂಭಗೊಂಡ ಸಾಗರ್ ಸಂಸ್ಥೆಯ ಅಧೀನದಲ್ಲಿ ತೊಕ್ಕೊಟ್ಟಿನಲ್ಲಿ ಸಾಗರ್ ಕಲೆಕ್ಷನ್ ಮತ್ತು ಮಂಗಳೂರಿನ ಟೋಕಿಯೋ ಮಾರ್ಕೆಟ್ನಲ್ಲಿ ಸಾಗರ ವೆಡ್ಡಿಂಗ್ ಮಳಿಗೆಯು ಕಾರ್ಯಾಚರಿಸ್ತಾ ಇದೆ.